ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪುಣ್ಯಕೋಟಿಯ ನಾಡು ಅಂತ ಕರಿತೀವಿ. ಕಾರಣ, ತಾನು ಕೊಟ್ಟ ಮಾತನ್ನ ಗೋವು ಉಳಿಸಿಕೊಳ್ಳೋದಕ್ಕೆ ನೇರವಾಗಿ ಹುಲಿಯ ಬಳಿ ಹೋಗಿ ನಿಂತಿತ್ತು ಅನ್ನುವಂಥ ಪುಣ್ಯಕೋಟಿಯ ಕಥೆಯನ್ನ ಕೇಳಿ ಬೆಳೆದವರು ನಾವು ನೀವೆಲ್ಲ. ಅಂತಹ ಪುಣ್ಯಕೋಟಿಯ ನಾಡಲ್ಲಿ ಈಗ ಗೋವುಗಳಿಗೆ ಚಿತ್ರಹಿಂಸೆ ನೀಡಲಾಗ್ತಾ ಇದೆ. ಪ್ರಮುಖವಾಗಿ ಹಿಂದೂ ಧರ್ಮದಲ್ಲಿ ಗೋವುಗಳನ್ನ ದೇವರು ಅಂತ ಭಾವಿಸ್ತೀವಿ, ಪೂಜೆಯನ್ನ ಕೂಡ ಮಾಡ್ತೀವಿ. ಇಲ್ಲಿ ಮತ್ತೊಂದು ವಿಚಾರ ಗಮನಿಸಬೇಕು, ರೈತರ ಬದುಕಲ್ಲೂ ಕೂಡ ಗೋವು ಅತಿದೊಡ್ಡ ಪಾತ್ರ ನಿರ್ವಹಿಸುತ್ತೆ ಅನ್ನೋದು ಕೂಡ ನಮಗೂ ನಿಮಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಇದೇ ಪುಣ್ಯಕೋಟೆಯ ನಾಡಲ್ಲಿ ಹಿಂದೂ ಧರ್ಮದಲ್ಲಿ ದೇವರು ಅಂತ ಕರೆಯಲ್ಪಡುವ ಗೋವುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಅಮಾನುಷ ಕೃತ್ಯಗಳಿಗೆ ನಮ್ಮ ಕರ್ನಾಟಕ ಸಾಕ್ಷಿ ಆಗ್ತಾ ಇದೆ, ಪುಣ್ಯಕೋಟಿ ನಾಡು ಸಾಕ್ಷಿ ಆಗ್ತಾ ಇದೆ ಅನ್ನೋದು ವಿಪರ್ಯಾಸದ ಸಂಗತಿ. ಹಾಗಾದ್ರೆ ಎಲ್ಲೆಲ್ಲಿ ಗೋವುಗಳ ಮೇಲೆ ಯಾವ ರೀತಿ ಅಮಾನುಷ ಕೃತ್ಯಗಳನ್ನ ಎಸಗಲಾಗಿದೆ, ಆ ರೀತಿ ಕೃತ್ಯ ಎಸಗಿದವರ ವಿರುದ್ಧ ರಾಜ್ಯ ಸರ್ಕಾರ ಕೈಗೊಂಡ ಕ್ರಮ ಏನು, ಕಾನೂನುಬದ್ಧವಾಗಿ ಯಾಕೆ ಅವರ ವಿರುದ್ಧ ಕ್ರಮ ಆಗ್ತಾ ಇಲ್ಲ, ಇಂಥ ವಿಚಾರಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಗೋವುಗಳು ಅಂತ ಅಂದ್ರೆ ಹಿಂದೂಗಳಿಗೆ ಪರಮ ಪೂಜ್ಯ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ದೇವರು ಅಂತ ನಾವು ನೀವು ನಂಬ್ತೀವಿ. ನಮ್ಮ ಮನೆ ಮುಂದೆ ಗೋವು ಬಂದ್ರೆ ದೇವರೇ ಬಂದಿದ್ದಾರೆ ಅಂತ ನಾವು ಪೂಜೆ ಮಾಡ್ತೀವಿ, ಪ್ರಾರ್ಥನೆಗಳನ್ನ ಕೂಡ ಮಾಡ್ತೀವಿ. ಅಂತಹ ಪುಣ್ಯಕೋಟಿಯ ನಾಡು. ಆ ರೀತಿ ಹಿಂದೂ ಸಂಪ್ರದಾಯದಲ್ಲೂ ಕೂಡ ಗೋವಿಗೆ ವಿಶೇಷ ಸ್ಥಾನಮಾನ ಕೂಡ ಕೊಟ್ಟಿದ್ದೀವಿ. ಆ ರೀತಿ ಪೂಜೆ ಪುನಸ್ಕಾರಗಳು ಕೂಡ ನಮ್ಮ ನಾಡಲ್ಲಿ ಆಗುತ್ತೆ. ಯಾಕಂದ್ರೆ ಇದೇ ಗೋವಿನಲ್ಲಿ ದೇವಾನು ದೇವತೆಗಳು ನೆಲೆಸಿರ್ತಾರೆ, ವಾಸ ಮಾಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮದು. ದಾನಗಳಲ್ಲಿ ಶ್ರೇಷ್ಠ ದಾನ ಅಂದ್ರೂ ಕೂಡ ಗೋದಾನ ಅಂತ ಹೇಳ್ತೀವಿ. ಯಾಕಂದ್ರೆ ಗರುಡ ಪುರಾ ಪುರಾಣಗಳಲ್ಲಿ ಆ ವಿಚಾರಗಳು ಉಲ್ಲೇಖ ಆಗಿದೆ. ಗೋವಿನ ಪಂಚಗವ್ಯಗಳಾದ ಮೂತ್ರ, ಸಗಣಿ, ಹಾಲು, ತುಪ್ಪ, ಮೊಸರನ್ನ ದೇವರ ಪೂಜೆಗೂ ಕೂಡ ಬಳಸ್ತೀವಿ. ಅಲ್ಲದೆ ಗೋವಿನ ಪಾದ ನೋಡಿದ್ರೆ ತೀರ್ಥಯಾತ್ರೆ ಮಾಡಿದಂತೆ ಅಂತ ಕೂಡ ಹೇಳ್ತೀವಿ. ಅಂಥದ್ದೊಂದು ನಂಬಿಕೆ ನಮ್ದು. ಗೋ ಅಂದ್ರೆ ಸಮೃದ್ಧಿ ಮತ್ತು ನಿಸ್ವಾರ್ಥತೆ ಅಂತ ಕೂಡ ಅರ್ಥ. ಹೀಗೆ ಹಿಂದೂಗಳಲ್ಲಿ ಗೋವು ಅಂತ ಅಂದ್ರೆ ಅದು ಜಸ್ಟ್ ಪ್ರಾಣಿಯಲ್ಲ, ಅದೊಂದು ನಮ್ಮ ಧಾರ್ಮಿಕ ನಂಬಿಕೆ. ಗೋವಿನ ಜೊತೆಗೆ ಹಿಂದೂಗಳಿಗೆ ಯುಗ ಯುಗಗಳಿಂದಲೂ ಅನೇಕ ದೊಡ್ಡ ಮಟ್ಟದ ಸಂಬಂಧ ಕೂಡ ಇದೆ. ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಗೋಪಾಲಕನಾಗಿದ್ದು ಇದಕ್ಕೆ ಸಾಕ್ಷಿ. ಅಂತಹ ಪುಣ್ಯಕೋಟಿ ನಾಡು, ಹಿಂದೂ ಸಂಪ್ರದಾಯದಲ್ಲಿ ದೇವರು ಅಂತ ಪೂಜೆ ಪಡಲ್ ಮಾಡಲ್ಪಡುವಂತಹ ಈ ಗೋವುಗಳಿಗೆ ಇದೇ ನಮ್ಮ ಕರ್ನಾಟಕದ ನೆಲದಲ್ಲಿ ಚಿತ್ರಹಿಂಸೆ ನೀಡಲಾಗ್ತಾ ಇದೆ. ಕಂಡ ಕಂಡಲ್ಲಿ ಎಲ್ಲಿ ಕೇಳ್ತೀವಿ ಅಲ್ಲಿ ಗೋವುಗಳ ಕೆಚ್ಚಲನ್ನ ಕೊಯ್ಯಲಾಗಿದೆ, ಈ ರೀತಿ ವಿಕೃತಿ ಮೆರೆಯಲಾಗಿದೆ ಅನ್ನುವಂಥ ಅಂಶಗಳು ದಿನನಿತ್ಯ, ಅಂದ್ರೆ ಇಂತಹ ಸುದ್ದಿಗಳು ದಿನನಿತ್ಯ ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಇದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಇಂಥ ವಿಕೃತ ಮನಸ್ಥಿತಿಗಳ ಜೊತೆ ನಾವು ಬದುಕ್ತಾ ಇದ್ದೀವಿ ಎಲ್ಲ ಅನ್ನೋದೇ ನಾಚಿಕೆಗೇಡಿನ ಸಂಗತಿ ಅನ್ಸುತ್ತೆ. ಒಂದ್ ಕಡೆ ಗೋವುಗಳ ಕೆಚ್ಚಲು ಕೊಯ್ಯೋದಂತೆ, ಮತ್ತೊಂದು ಕಡೆ ಮನೆಯಲ್ಲಿದ್ದಂತಹ ಗೋವನ್ನ ಕದ್ದೊಯ್ದು ವಿಚಿತ್ರವಾಗಿ ವಧೆ ಕೂಡ ಮಾಡಲಾಗಿದೆ. ಹಾಗಾದ್ರೆ ಎಲ್ಲೆಲ್ಲಿ ಅಂದ್ರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ ರೀತಿ ಗೋವುಗಳಿಗೆ ಚಿತ್ರ ಹಿಂಸೆ ನೀಡಲಾಗಿದೆ ಅನ್ನುವಂತಹ ವಿಚಾರವನ್ನ ಇವತ್ತು ನಾವು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಈ ಗೋವುಗಳ ಮೇಲೆ ಈ ರೀತಿ ವಿಕೃತಿ ಮೆರೆಯಲಾಗಿದೆ, ಪೈಶಾಚಿಕ ಕೃತ್ಯ ಮೆರೆಯಲಾಗಿದೆ ಅನ್ನುವಂತಹ ಅಂಶಗಳನ್ನ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ರಾಜ್ಯದಲ್ಲಿ ಮೊಟ್ಟ ಮೊದಲು ಅತಿ ದೊಡ್ಡ ಸುದ್ದಿಗೆ ಕಾರಣ ಆಗಿದ್ದು ಅಂದ್ರೆ ಅದು ಜನವರಿ ಹನ್ನೆರಡನೇ ತಾರೀಕು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಹಸುಗಳ ಕೆಚ್ಚಲನ್ನ ಕೊಯ್ದು ಅಮಾನುಷವಾಗಿ ಆ ಗೋವುಗಳಿಗೆ ಚಿತ್ರಹಿಂಸೆ ನೀಡಲಾಗಿತ್ತು. ಮೂರು ಹಸುಗಳು ಕೂಡ ಪಾಪ ಆ ರಕ್ತದ ಮಡುವಿನಲ್ಲಿ ಬಿದ್ದು ಯಾವ ರೀತಿ ಒದ್ದಾಡ್ತಾ ಇದ್ದು ಅಂದ್ರೆ ಪ್ರತಿಯೊಬ್ಬರ ಕಣ್ಣಂಚುಗಳು ಕೂಡ ಒದ್ದೆ ಆಗೋಯ್ತು. ಆ ಮೂಕ ಪ್ರಾಣಿಯ ಒದ್ದಾಟ ನೋಡಕ ನೋಡೋದಕ್ಕೆ ಆಗದೆ. ಅದೇ ಕಾರಣಕ್ಕೆ ದೊಡ್ಡ ಮಟ್ಟದ ಹೋರಾಟ ಪ್ರತಿಭಟನೆಗಳಾಯಿತು. ಯಾರಾತ ನೀಚ ಕೃತ್ಯ ಎಸಗಿದ್ನಲ್ಲ ಆತನನ್ನ ಗಲ್ಲಿಗೇರಿಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಯಿತು. ಆನಂತರ ಒಬ್ಬ ಯಾರ ಕೆಲಸ ಮಾಡಿದ್ನೋ ಆತನ ಬಂಧನ ಕೂಡ ಆಯಿತು. ಅದಾದ ಬಳಿಕ ಅದೇ ಜನವರಿ ಹದಿನೆಂಟು ಉತ್ತರ ಕನ್ನಡದ ಹೊನ್ನಾವರದ ಬಳಿ ಗಬ್ಬದ ಹಸು ತಲೆ ಮತ್ತು ಕಾಲು ಕತ್ತರಿಸಿ ಹತ್ಯೆ ಮಾಡಲಾಗುತ್ತೆ. ಅದರಲ್ಲಿದ್ದಂತಹ ಭ್ರೂಣವನ್ನ ಕೂಡ ಬಿಡದೆ ದುರುಳರು ಈ ರೀತಿ ಗೋವುಗಳನ್ನ ಹತ್ಯೆ ಮಾಡಿದ್ದಾರೆ. ಮತ್ತೊಂದು ವಿಚಾರ, ಅಜೀರ್ ಮುರುಟದ ಹಬಲೆಬಳ್ಳಿ ಆ ಗ್ರಾಮದಲ್ಲಿ ಹಸುವಿನ ಅಂಗಾಂಗ ಕಿತ್ತು ಈ ಕಳೆಬರವನ್ನ ನಾಯಿಗಳಿಗೆ ನೀಡಲಾಗಿತ್ತಂತೆ. ಈ ವಿಚಾರ ಕೂಡ ಮುನ್ನೆಲೆಗೆ ಬಂತು, ಅಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಯಿತು. ಜೂನ್ ಇಪ್ಪತ್ತೊಂದು ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ರಾಜಕೀಯ ದ್ವೇಷಕ್ಕಾಗಿ ಹಸುವಿನ ಕೆಚ್ಚಲನ್ನ ಕೊಯ್ದಿದ್ರು ದುರುಳರು. ಆ ಕೆಚ್ಚಲನ್ನ ಕೊಯ್ದಿದ್ದಂತಹ ನೋವಿಗೆ ಹಸುಗಳು ಮೃತಪಟ್ಟಿತ್ತು. ರಾಜಕೀಯ ದ್ವೇಷಕ್ಕಾಗಿ ಗೋಮಾತೆಗೆ ಈ ರೀತಿ ಚಿತ್ರಹಿಂಸೆ ಕೊಟ್ಟು ಅದನ್ನ ಕೊಂದಿದ್ರು ದುರುಳರು. ಅದನ್ನ ಕೂಡ ಗಮನಿಸಬೇಕು. ಅದೇ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಶಿವಮೊಗ್ಗದ ಹೊಸನಗರ ತಾಲೂಕಿನಲ್ಲೂ ಕೂಡ ಹಸುವಿನ ಕೆಚ್ಚಲಿಗೆ ಕತ್ತರಿ ಹಾಕಲಾಗತ್ತೆ. ಅಲ್ಲೂ ಕೂಡ ಕೆಚ್ಚಲನ್ನ ಕೊಯ್ದು ವಿಕೃತಿ ಮೆರೆದಿದ್ರು ಅಂತ. ಹೀಗೆ ಪವಿತ್ರ ಗೋವಿನ ಮೇಲೆ ಎಲ್ಲಂದ್ರಲ್ಲಿ ಕರುನಾಡಲ್ಲಿ ಚಿತ್ರಹಿಂಸೆ ಕೊಡೋದು, ವಿಕೃತಿ ಮೆರೆಯುವಂತಹ ಪ್ರಕರಣಗಳು ದಿನನಿತ್ಯ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಇದನ್ನ ಪ್ರಶ್ನೆ ಮಾಡೋದಕ್ಕೆ ಹೋದಂತಹ ಹಿಂದೂ ಕಾರ್ಯಕರ್ತರ ಮೇಲೂ ಕೂಡ ಬಹುತೇಕ ಕಡೆ ಹಲ್ಲೆಗಳಿಗೆ ಪ್ರಯತ್ನಗಳು ಕೂಡ ಆಗಿದೆ ಅನ್ನುವಂತಹ ವಿಚಾರ ಕೂಡ ಕೇಳೋದಕ್ಕೆ ಸಿಕ್ತು. ಇಂತಹ ಪುಣ್ಯ ಕೋಟೆಯ ನಾಡಲ್ಲಿ ಗೋವುಗಳಿಗೆ ರಕ್ಷಣೆ ಇಲ್ವಾ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ನಿಜಕ್ಕೂ ಇಂತಹ ದುರುಳರಿಗೆ ತಕ್ಕ ಶಿಕ್ಷೆ ಆಗ್ತಾ ಇದೆಯಾ? ಮೂಕ ಪ್ರಾಣಿಗಳಿಗೆ, ಪ್ರಮುಖವಾಗಿ ಗೋವುಗಳಿಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇರೋದ್ರಿಂದ ಅವರಿಗೆ ಯಾವ ರೀತಿಯ ಶಿಕ್ಷೆ ಆಗ್ತಾ ಇದೆ? ಇದೆಲ್ಲವೂ ಕೂಡ ದೊಡ್ಡ ಮಟ್ಟದ ಪ್ರಶ್ನೆ. ಒಟ್ನಲ್ಲಿ ನಮ್ಮ ಕರುನಾಡಲ್ಲಿ ಗೋವುಗಳಿಗೆ ರಕ್ಷಣೆ ಇಲ್ವಾ ಅನ್ನೋದನ್ನ ಮತ್ತೊಮ್ಮೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.